ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಐವತ್ತ ಏಳನೆಯ ಪದ್ಯ ಈ ರೀತಿಯಲ್ಲಿದೆ. ಜನಕಂ ಯಶೋಧರಂ ಪಿಟ್ಟಿನ ಕೋಳಿಯನಳಿದು ಕಳಿದು ನವಿಲೈ ಮೀನಾಡಿನ ಪೋರಿ ಪೋಂತು ಕುಕ್ಕುಟ ಮೆನೆ ಪುಟ್ಟಿದ ನೀಗಳ ಭಯ ರುಚಿಯಾಗಿರ್ದಂ. ವಿಂಗಡಿಸಿ ಓದೋಣ. ಜನಕಂ ಯಶೋಧರಂ ಪಿಟ್ಟಿನ ಕೋಳಿಯನ್ ಅಳಿದು ಕಳಿದು ನವಿಲ್ ಏಯ್ ಮೀನ್ ಆಡಿನ ಪೋರಿ ಪೋಂತು ಕುಕ್ಕುಟಂ ಎನೆ ಪುಟ್ಟಿದನ್ ಈಗಳ್ ಅಭಯರುಚಿಯಾಗಿರ್ದಂ, ಅಭಯರುಚಿಯಾಗಿ ಇರ್ದಂ. ಇಲ್ಲಿ ಸುದತ್ತಾಚಾರ್ಯರು ಯಶೋಮತಿಗೆ ಕಥೆ ಹೇಳ್ತಾ ಇದ್ದಾನೆ, ಹಿಂದೆ ಏನಾಯಿತು ಎಂಬುದು. ಅವನ ಯಶೋಮತಿಯ ಹಿರಿಯರು ಯಾವ ಯಾವ ಗತಿಯಲ್ಲಿ ಬಂದರು, ಅವರು ಮಾಡಿದಂತಹ ಕರ್ಮದ ಫಲವಾಗಿ ಯಾವ ಯಾವ ಗತಿಯಲ್ಲಿ ಬಂದರು ಎಂಬುದನ್ನು ಹೇಳ್ತಾ ಇದ್ದಾನೆ. ವೀರತಪಸ್ವಿಯಾದಂತಹ ಯಶೌಘ ಮಹಾರಾಜನ ವಿಷಯ ಹೇಳಿ ಆಯಿತು, ಅಮೃತಮತಿಯ ವಿಷಯ ಹೇಳಿ ಆಯಿತು. ಆಮೇಲೆ ಯಶೋಧರ ಏನಾದ ಎಂಬುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಸುದತ್ತಾಚಾರ್ಯರು ಯಶೋಮತಿಗೆ. ಜನಕಂ ಯಶೋಧರಂ, ನಿನ್ನ ಜನಕನಾದಂತಹ ಯಶೋಧರ ಮಹಾರಾಜ, ಜನಕಂ ಯಶೋಧರಂ ಪಿಟ್ಟಿನ ಕೋಳಿಯನ್ ಅಳಿದು, ಪಿಟ್ಟಿನ ಕೋಳಿ, ಕೋಳಿಯನ್ನು ಕಡಿದು ಬಲಿ ಕೊಡಬೇಕು ಎಂಬಂತಹ ತನ್ನ ತಾಯಿಯ ಅಪೇಕ್ಷೆ ಅಥವಾ ತಾಯಿಯ ಉದ್ದೇಶ. ಅದಕ್ಕೆ ಕೋಳಿಯನ್ನು ಅಳಿಯುವುದು ಹಿಂಸೆ, ಕೋಳಿಯ ತಲೆ ಕಡಿಯುವುದು ಹಿಂಸೆ ಆಗ್ತದೆ. ಆದ್ದರಿಂದ ಆ ಹಿಂಸೆಯನ್ನು ಮಾಡುವಂತಹದ್ದು ಬೇಡ. ಹಿಟ್ಟಿನ ಕೋಳಿಯ ಒಂದು ಆಕಾರ ಆಕಾರವನ್ನು ಮಾಡಿ, ಅಥವಾ ಕೋಳಿಯ ಒಂದು ಮೂರ್ತಿಯ ಹಾಗೆ ಹಿಟ್ಟಿನಿಂದ ಸಿದ್ಧಪಡಿಸಿ ಅದನ್ನು ಬಲಿ ಕೊಡೋಣ ಸಾಂಕೇತಿಕವಾಗಿ ಎಂಬುದಾಗಿ ಯೋಚನೆ ಮಾಡಿ ಪಿಟ್ಟಿನ ಕೋಳಿಯಂ ಅಳೀತಾನೆ. ಅಳೀತಾನೆ ಅಂದರೆ ಬಲಿ ಕೊಡ್ತಾನೆ ಎಂಬ ಅರ್ಥ. ಆವಾಗ ಒಂದು ಬೆಂತರ ಅದರೊಳಗೆ ಹೋಗಿ ಕೋ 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 ಅಂತ ಕೂಗಿತು ಇತ್ಯಾದಿ ಕಥೆ ಹಿಂದೆ ನಾವು ನೋಡಿದ್ದೇವೆ. ಈಗ ಆದರೂ ಕೋಳಿಯನ್ನು ಕಡಿಬೇಕೆಂಬಂತಹ ಸಂಕಲ್ಪ ಆಯ್ತಲ್ಲ ಅಲ್ಲಿ, ಸಂಕಲ್ಪ ಹಿಂಸೆ, ಹಿಂಸೆಯ ಸಂಕಲ್ಪ ಅಲ್ಲಿದೆ. ನಿಜವಾದ ಹಿಂಸೆ ಆಯಿತೋ ಇಲ್ವೋ, ಸಂಕಲ್ಪ ಹಿಂಸೆ ಅಂತೂ ಆಗಿದೆ. ಪಿಟ್ಟಿನ ಕೋಳಿಯನ್ನು ಅಳಿದು ಹಿಟ್ಟಿನ ಕೋಳಿಯನ್ನು ತಲೆ ಕಡಿದು ಕಳಿದು, ತಾನು ಕಳಿದು ಅಂದರೆ ತಾನು ಸತ್ತು ಎಂಬ ಅರ್ಥ. ಕಳಿದು ಅಂದರೆ ಇಲ್ಲಿ ಸತ್ತು ಹೋದ್ಮೇಲೆ ಹಿಟ್ಟಿನ ಕೋಳಿಯನ್ನು ಅಳಿದು ಮತ್ತೆ ಹಲವು ಸಮಯ ಕಳೆದ ಮೇಲೆ ಆತ ಸತ್ತು ಬೇರೆ ಬೇರೆ ಜನ್ಮಗಳಲ್ಲಿ ಬರ್ತಾನೆ. ಯಾಕೆ? ಈ ಸಂಕಲ್ಪ ಹಿಂಸೆ ಮಾಡಿದುದರ ಪರಿಣಾಮವಾಗಿ ಆತನಿಗೆ ಬೇರೆ ಬೇರೆ ಗತಿಗಳುಂಟಾಗ್ತವೆ, ಜೀವನಗಳು, ಪುನರ್ಜನ್ಮ, ಜನ್ಮಾಂತರಗಳು ಬರ್ತವೆ. ಯಾವ ಜನ್ಮದಲ್ಲೆಲ್ಲ ಬಂದ? ನವಿಲ್, ಒಂದು ನವಿಲಿನ ಜನ್ಮದಲ್ಲಿ ಬರ್ತಾನೆ. ಆಮೇಲೆ ಏಯ್, ಏಯ್ ಅಂತ ಹೇಳಿದ್ರೆ ಆ ಹಂದಿ, ಅದು ತನ್ನ ಮುಳ್ಳುಗಳನ್ನು ಪಸರಿಸುವಂತಹ ಒಂದು ಹಂದಿ. ಏಯ್ ಏಯ್ ಐಪಂಜಿ ಐಪಂಜಿ ಎಂಬುದಾಗಿ ತುಳುವಿನಲ್ಲಿ ಹೇಳ್ತಾರೆ. ಪಂಜಿ ಅಂದರೆ ಹಂದಿ, ಐಪಂಜಿ ಅಂತ ಹೇಳಿದರೆ ಮುಳ್ಳು ಹಂದಿ. ಹಾಗೆ ಏಯ್ ಅಂದರೆ ಮುಳ್ಳು ಹಂದಿ ಎಂಬ ಅರ್ಥ. ಏಯ್. ಆಮೇಲೆ ಮೀನ್, ಮೀನಾದ. ಆಮೇಲೆ ಆಡಿನ ಪೋರಿ, ಆಡಿನ ಹೋರಿ ಅಂದರೆ ಗಂಡಾಡು ಎಂಬ ಅರ್ಥ. ಆಡಿನ ಪೋರಿ ಆದ. ಆಮೇಲೆ ಪೋಂತು, ಪೋಂತು ಅಂದ್ರೆ ಗಂಡಾಡು ಎಂಬ ಅರ್ಥ. ಹೋತ, ಪೋಂತು, ಹೋತು, ಹೋತ, ಈ ರೂಪಗಳೆಲ್ಲ ಇವೆ. ಪೋಂತು ಎಂಬುದು ಹಳಗನ್ನಡದ ರೂಪ. ಅದರ ಮಧ್ಯದಲ್ಲಿರುವಂತಹ ಅನುಸ್ವಾರ ಹೋಗಿ ಪೋತು ಆಗ್ತದೆ. ಪೋತು ಪಕಾರ ಹಕಾರವಾಗಿ ಹೋತು ಆಗ್ತದೆ. ಹೋತು ಎಂಬುದು ಹೋತ ಎಂಬ ರೂಪಕ್ಕೂ ಬರ್ತದೆ. ಅದರಿಂದ ಹೊಸಗನ್ನಡದ ಹೆಚ್ಚಾಗಿ ಹೋತ ಎಂಬ ರೂಪವೇ ಬಳಕೆಯಲ್ಲಿದೆ. ಆಡಿನ ಪೋರಿ ಮತ್ತು ಪೋಂತು ಅದೆರಡು ಒಂದೇ. ಆಡಿನ ಪೋರಿ, ಪೋರಿ ಅಂದರೆ ಹೋರಿ, ಆಡಿನ ಹೋರಿ ಅಂತ ಹೇಳಿದ್ರೆ ಗಂಡಾಡು ಎಂಬ ಅರ್ಥ. ಆಡಿನ ಪೋರಿ, ಪೋಂತು, ಕುಕ್ಕುಟಂ, ಆಮೇಲೆ ಕುಕ್ಕುಟ, ಕುಕ್ಕುಟ ಕೋಳಿ, ಕುಕ್ಕುಟಂ ಎನೆ ಪುಟ್ಟಿದನ್. ಎನೆ ಅಂತ ಹೇಳಿದ್ರೆ ಈ ರೀತಿಯಲ್ಲಿ ಎಂಬ ಅರ್ಥ. ಯಾವುದಲ್ಲ? ನವಿಲ್, ಏಯ್, ಮೀನ್, ಆಡಿನ ಪೋರಿ, ಪೋಂತು, ಕುಕ್ಕುಟಂ, ಎನೆ ಪುಟ್ಟಿದನ್. ಹೀಗೆ ಬೇರೆ ಬೇರೆ ಜನ್ಮಗಳಲ್ಲಿ ಹುಟ್ಟಿದ್ದಾನೆ. ಈ ಎಲ್ಲ ಜನ್ಮಗಳ ಕಥೆ ಹಿಂದೆ ಬಂದಿದೆ. ಅಲ್ಲಿ ಪುನಃ ಮರಣ ಉಂಟಾಗ್ತದೆ. ಆ ಮರಣ ಹೇಗಾಯಿತು ಎಂಬಂತಹದ್ದನ್ನು ಕೂಡ ಅಲ್ಲಿ ಹೇಳಲಾಗಿದೆ. ಆ ರೀತಿ ಬೇರೆ ಬೇರೆ ಜನ್ಮ ಜನ್ಮಾಂತರಗಳಲ್ಲಿ ಬಂದು ಈಗಳ್ ಈಗ ಎಲ್ಲಿದ್ದಾನೆ, ಈಗಿನ ಜನ್ಮ ಯಾವುದು ಅಂತ ಕೇಳಿದರೆ, ಈಗಳ್ ಅಭಯರುಚಿ ಆಗಿರ್ದಂ, ಈಗ ಅಭಯರುಚಿಯಾಗಿದ್ದಾನೆ ಎಂಬುದನ್ನು ಹೇಳುತ್ತಾ ಇದ್ದಾರೆ ಸುದತ್ತಾಚಾರ್ಯರು. ಅಭಯರುಚಿ ಮತ್ತು ಅಭಯಮತಿ ಎಂಬ ಇಬ್ಬರು ಯಶೋಮತಿಯ ಮಕ್ಕಳು, ಅವಳಿ ಮಕ್ಕಳು. ಆ ಅವಳಿ ಮಕ್ಕಳಲ್ಲಿ ಒಬ್ಬ ಹುಡುಗ ಅಭಯರುಚಿ, ಆತ ನಿನ್ನ ಜನಕನಾದಂತಹ ಯಶೋಧರ ಮಹಾರಾಜನೇ ಈ ರೀತಿ ಈ ಜನ್ಮದಲ್ಲಿ ಬಂದಂತಹದ್ದು, ಜನ್ಮಾಂತರಲ್ಲಿ ಬಂದು ನಿನ್ನ ಮಗನಾಗಿದ್ದಾನೆ ಈಗ ಎಂಬುದಾಗಿ ಹೇಳ್ತಾನೆ. ಆ ಹಿಂದಿನ ಎಲ್ಲ ಜನ್ಮಗಳನ್ನು ಪಡೆಯಬೇಕಾದ ಕಾರಣ ಯಾವುದು? ಸಂಕಲ್ಪ ಹಿಂಸೆ, ಆತ ಮಾಡಿದಂಥ ಹಿಂಸೆ. ಈ ಕಾರಣದಿಂದ ಹಿಂಸೆ ಎಂಬುದನ್ನು ಮಾಡಬಾರದು. ಅದರಿಂದಾಗಿ ಜನ್ಮ ಜನ್ಮಾಂತರದಲ್ಲಿ ಬರಬೇಕಾಗ್ತದೆ, ತೊಳಲಾಡಬೇಕಾಗ್ತದೆ, ಕಷ್ಟಪಡಬೇಕಾಗ್ತದೆ ಎಂಬುದನ್ನು ಸುದತ್ತಾಚಾರ್ಯರು ಹೇಳ್ತಾ ಇದ್ದಾರೆ. ಈ ಮೂಲಕ ಧರ್ಮ ಯಾವುದು ಎಂಬುದನ್ನು ಯಶೋಮತಿಗೆ ತೋರಿಸಿಕೊಡ್ತಾ ಇದ್ದಾರೆ. ನಮಸ್ಕಾರ.